Hubballi ನಗರದಲ್ಲಿ ದಿನೇ ದಿನೇ ಅಪರಾಧಗಳು ಹೆಚ್ಚಾಗುತ್ತಿದೆ. ಇಲ್ಲಿಯ ವೀರಾಪುರ ಓಣಿಯಲ್ಲಿ ಅಂಜಲಿ ಕೊಲೆಯಾದ ಹಿನ್ನೆಲೆಯಲ್ಲಿ ಇಂದು ಮೃತ ಅಂಜಲಿಯ ಮನೆಗೆ ಎಡಿಜಿಪಿ ಆರ್ ಹಿತೇಂದ್ರ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿಯೇ ಅಂಜಲಿಯ ಅಜ್ಜಿ ಗಂಗಮ್ಮ ಎಡಿಜಿಪಿ ಅವರ ಕಾಲಿಗೆ ಬಿದ್ದು ನಮ್ಮ ಮೊಮ್ಮಗಳಿಗೆ ನ್ಯಾಯ ಕೊಡಿಸಿ ಎಂದು ಕಣ್ಣೀರು ಹಾಕಿದ್ರು. ಇನ್ನು ಅಂಜಲಿ ಸಾವಿಗೆ ನ್ಯಾಯ ದೊರಕಿಸಿಕೊಡುವಂತೆ ಬೇಡಿಕೊಂಡು ಮನವಿ ಮಾಡಿದ ಅಜ್ಜಿ ಮತ್ತು ಅವಳ ಸಹೋದರಿಯರು ಸರ್ಕಾರದಿಂದ ನಮಗೆ ಪರಿಹಾರವನ್ನು ಕೊಡಿಸಿ, ನಮಗೆ ಸೂಕ್ತವಾದ ಭದ್ರತೆಯನ್ನು ನೀಡಿ ಎಂದು ಮನವಿ ಮಾಡಿದರು.
ಸ್ವಲ್ಪ ಸ್ವಲ್ಪ ಹಂಗ ಸ್ವಲ್ಪ ಹಿಂಗೆ ಸರಿ ಸರ್.
ಅಣ್ಣ, ಸ್ವಲ್ಪ ಹಿಂದೆ ರಾಹುಲಣ್ಣ.
ಸಾಹೇಬ್ರ, ಸ್ವಲ್ಪ ಒಮ್ಮಕ್ಲೆ ಮೂವ್ ಮಾಡಕ್ ಹೋಗ್ಬೇಡ್ರಿ, ಸ್ವಲ್ಪ ಮೂವ್ ಮಾಡಬೇಡ್ರಿ ಒಮ್ಮಕ್ಲೆ. ಹಿಂದ್ ಸರ್ಕೋರಿ,
ಹಿಂದೆ ರಾಹುಲಣ್ಣ, ರಾಹುಲಣ್ಣ ಮುಂದೆ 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 ಹೋಗಿ ಎತ್ತಬೇಡ ಕ್ಯಾಮ್ರಾ.
ಹಿಂದ್ ಬರಾಕ್ ದಾರಿ ಮಾಡ್ಕೊಡ್ರಿ ಅವ್ರಿಗೆ.
ಮುಂದೆ ಹಚ್ಚಿಲ್ಲ ಇಲ್ಲಿ ಸರ್ ಅಡ್ಡ ಬರತ್ತಾರ, ಏನ್ ಮಾಡಲಿ ನಾನು?
ಮೂವ್ ಮಾಡಕ್ ಹೋಗ್ಬೇಡ್ರಿ. ಅಮ್ರ ಸರ್, ಸ್ವಲ್ಪ ಹಿಂದ್ ಸರ್ರಿ.
ಏನ್ ಮಾಡ್ಲಿ ಹೇಳು?
ಸ್ವಲ್ಪ ದಾರಿ ಬಿಡ್ಬೇಕು ನೀವು, ದಾರಿ ಬಿಡ್ರಿ ಸ್ವಲ್ಪ.
ಸರ್ ಬನ್ನಿ ಸರ್.
ದಾರಿ ಮಾಡಿ.